ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಬಾಳೆ ತೋಟದಲ್ಲಿದ್ದೀನಿ. ಬಾಳೆ ಬಗ್ಗೆ ಕೆಲವೊಬ್ಬ ರೈತರು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ರಿ, ಅವರಿಗೆ ಉತ್ತರ ನೀಡುವ ಪ್ರಯತ್ನವನ್ನು, ಅದರ ಜೊತೆಗೆ ಒಂದು ಎಕರೆ ಬಾಳೆ ತೋಟ ಇದೆ ಅಂದರೆ, ಗೊನೆ ಆರಂಭ ಆಗಿದೆ ಅಂದರೆ, ಬಾಳೆ ತೋಟ ಒಂದು 10% ಗೊನೆ ಹೊಡೆದಿದೆ, ಇನ್ನು 90% ಬಾಳೆ ಗೊನೆ ಒಡೆಯೋದು ಬಾಕಿ ಇದೆ ಅಂದಾಗ ನಾವು ಯಾವ ರೀತಿ ಆರೈಕೆಯನ್ನು ಮಾಡಿದರೆ ನಮಗೆ ಮುಂದಿನ ದಿನಗಳಲ್ಲಿ ನಮ್ಮ ಬಾಳೆ ಗೊನೆಗಳು ಉತ್ತಮವಾದ ತೂಕ ಬರ್ತವೆ, ಫಿನಿಶಿಂಗ್ ಚೆನ್ನಾಗಿರ್ತವೆ, ಸೈಜ್ ಬರ್ತವೆ, ನಮಗೆ ಉತ್ತಮವಾದ ಫಸಲು ಬಂದು ಹೆಚ್ಚು ಲಾಭ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಈ ರೀತಿಯೆಲ್ಲ ಆಗಬೇಕಂದ್ರೆ ಯಾವ ಯಾವ ರೀತಿಯ ಕೆಲಸಗಳನ್ನು ಯಾವ ಯಾವ ಸಮಯಕ್ಕೆ ನಾವು ಮಾಡಬೇಕನ್ನೋದ್ರ ಬಗ್ಗೆ ಇವತ್ತು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಮುಖ್ಯವಾಗಿ ಬಾಳೆ ಗೊನೆ ಸ್ಟಾರ್ಟ್ ಆಗಿದೆ ಅಂದಾಗ ಮುಂಚಿನಿಂದನೂ ಕಂದು ಬಂದಿದ್ದಾವೆ ಅಂದರೆ 15 ದಿನಕ್ಕೊಮ್ಮೆ ಈ ರೀತಿ ಎಲ್ಲ ಕಟ್ ಮಾಡ್ತಾ ಇರಬೇಕಾಗುತ್ತೆ. ನೀವು ಎಷ್ಟು ನೀಟಾಗಿ ಕಂದುಗಳನ್ನು ಕಟ್ ಮಾಡ್ತೀರೋ ಅಷ್ಟು ನೀಟಾಗಿ ಬಾಳೆ ಸಸಿಗೆ ಫಲವತ್ತತೆ ಹೋಗುತ್ತೆ, ಕಾಯಿ ಲೆಂತ್ ಬರುತ್ತೆ, ಗೊನೆ ತೂಕ ಬರುತ್ತೆ, ಫಿನಿಶಿಂಗ್ ಇರುತ್ತೆ, ಸೈಜ್ ಬರುತ್ತೆ, ಉತ್ತಮವಾದ ಫಸಲು ಬರುತ್ತೆ, ಉತ್ತಮವಾದ ಲಾಭ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇದು ಮೊದಲನೇದು. ನಂತರ ಎರಡನೇದು ಏನಪ್ಪ ಅಂದರೆ, ಮುಖ್ಯವಾಗಿ ಮುಂಚಿನಿಂದನೇ ಮಾಡ್ಕೊ ಬಂದಿರ್ತೀರ ನೀರಿನ ಪೂರೈಕೆಯನ್ನು. ಯಾವುದೇ ಕಾರಣಕ್ಕೂ ಅವಶ್ಯಕತೆಗೆ ಕಡಿಮೆ ಆಗದಂತೆ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕಾಗಿರುತ್ತೆ ತಾವುಗಳು. ನೀವು ಎಷ್ಟು ನೀಟಾಗಿ ನೀರಿನ ಪೂರೈಕೆಯನ್ನು ಮಾಡ್ತೀರೋ ಅಷ್ಟು ನೀಟಾಗಿ ನಿಮ್ಮ ಗೊನೆಗಳು ಫಿನಿಶಿಂಗು, ಸೈಜು, ಲೆಂತು, ತೂಕ ಎಲ್ಲ ಬರುತ್ತೆ ಸ್ನೇಹಿತರೆ. ಈ ವಿಚಾರಗಳಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಬೇಡಿ. ಮುಖ್ಯವಾಗಿ ಈ ವಿಚಾರಗಳನ್ನು ತಲೆಯಲ್ಲಿಟ್ಕೊಂಡು ಕೆಲಸ ಮಾಡಬೇಕು. ಇದರ ಜೊತೆಗೆ ನಾವು ಏನಪ್ಪ ಮಾಡಬೇಕು ಅಂದರೆ, ನಾವು ಮುಖ್ಯವಾಗಿ ಗೊಬ್ಬರದ ಪೂರೈಕೆ ಕಡೆ ಗಮನ ಕೊಡಬೇಕಾಗುತ್ತೆ. ಏನು, ಗೊನೆ ತೆನೆ ಮೇಲೆ ಗೊಬ್ಬರ ಕೊಡಲೇಬೇಕು. ಗೊನೆ ಸ್ಟಾರ್ಟ್ ಆಗಿದೆ ಅಂದಾಗ ಉತ್ತಮ ರೀತಿಯಲ್ಲಿ ಗೊಬ್ಬರದ ಪೂರೈಕೆಯನ್ನು ಮಾಡಬೇಕು ಸ್ನೇಹಿತರೆ. ನಾವೇನು ಮಾಡ್ತಾಯಿದ್ವಿ, ಒಂದು 200 ಲೀಟ್ರ್ ಡ್ರಮ್ಮಲ್ಲಿ ಒಂದು 4 ರೀತಿಯ ಗೊಬ್ಬರವನ್ನು ಒಂದು 20 kg mix ಮಾಡಿ ಅದನ್ನು ಈ ರೀತಿ ಎಲ್ಲ ಗೂರಾಡಿ ನಾವು ಒಂದೊಂದು ಗಿಡಕ್ಕೆ 2 ಲೀಟ್ರು, ಬಲಭಾಗಕ್ಕೆ 1 ಲೀಟ್ರು, ಎಡಭಾಗಕ್ಕೆ 1 ಲೀಟ್ರನ್ನ ವಿತರಣೆಯನ್ನು ಮಾಡ್ತಾಯಿದ್ವಿ. ಈ ರೀತಿ ಮಾಡೋದ್ರಿಂದ ನೀವು ಬಿಡ್ತಕ್ಕಂಥ ನೀರಿನ ಜೊತೆಗೆ ತೇವ ಇರುತ್ತೆ. ತೇವ ಇದ್ದಾಗ ನೀವು ಒಂದೊಂದು ಲೀಟ್ರ್ ಒಯ್ದಾಗ ಅದು ಬೇಗ ರಿಸಲ್ಟ್ ಕೊಡುತ್ತೆ. ಬೇರು ಮುಖಾಂತರ ಬೇಗ ಬಾಳೆ ಸಸಿಗೆ ಹೋಗಿ ಗೊನೆ ಫಲವತ್ತತೆ ಸಿಗುತ್ತೆ ಸ್ನೇಹಿತರೆ.
ಉತ್ತಮವಾಗಿ 10, 11, 12 ಚಿಪ್ಪು ನಿಮಗೆ ಗೊನೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಈ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ. ಅದೇ ರೀತಿ ನಿಮಗೆ ಗಮನಿಸ್ತಾ ಇದ್ದೀರಾ, ಕೆಲವೊಬ್ಬ ರೈತರು ನನ್ನ ಪ್ರಶ್ನೆ ಮಾಡಿದ್ದೀರ, ನಾನು ಹೂವು ಹೊಡಿಬೇಕು ಅಂತ ಹೇಳಿದ್ದೆ. ಹೂವು ಹೊಡಿಬೇಕು ಅಂದಾಗ ಈ ರೀತಿ ಕಾಣಿಸ್ತಾ ಇದೆಯಲ್ಲ, ಗೊನೆ ಮುಗಿದ ಹಂತ ಇರುತ್ತಲ್ಲ, ಅಲ್ಲಿಗೆ ಕುಡುಗೋಲಿಂದ ಹೊಡಿಬೇಕು, ಕೈಯಿಂದ ಮುರಿಬೇಡಿ, ಕುಡುಗೋಲಿಂದ ಹೊಡಿಬೇಕು. ಈ ಹಂತ ಮುಗಿದಿದೆ ನೋಡಿ, ಅಲ್ಲಿಗೆ ನೀವು ಕಟ್ ಮಾಡಿದ್ದೇ ಆದಲ್ಲಿ ನಿಮ್ಮ ಮುಂದಿನ ದಿನಗಳಲ್ಲಿ 15 ದಿನ ಬೇಗ ನಿಮಗೆ ಗೊನೆ ಬರುತ್ತೆ ಸ್ನೇಹಿತರೆ. ಈ ವಿಚಾರವನ್ನು ತಲೆಗಿಟ್ಕೊಳ್ರಿ. ನೀರಿನ ಪೂರೈಕೆ, ಕಂದು ಕಟಾಪು, ಹೂವು ಹೊಡಿತಕ್ಕಂಥದ್ದು, ಗೊಬ್ಬರದ ವಿತರಣೆಯನ್ನು ಯಾವುದೇ ಕಾರಣಕ್ಕೂ ಗೊನೆ ಆರಂಭದ ದಿನಗಳಲ್ಲಿ ಮಿಸ್ ಮಾಡಲೇಬೇಡಿ. ಏಕೆಂದರೆ ಗೊನೆ ತುಂಬ ಚೆನ್ನಾಗಿ ಸೈಜ್ ಬರುತ್ತೆ, ಲೆಂತ್ ಬರುತ್ತೆ, ತೂಕ ಬರುತ್ತೆ ಸ್ನೇಹಿತರೆ. ಈ ಎಲ್ಲ ವಿಚಾರಗಳನ್ನು ನಾವು ಅಚ್ಚುಕಟ್ಟಾಗಿ ಮಾಡಿಕೊಂಡಾಗ ಖಂಡಿತವಾಗಿಯೂ ನಮಗೆ ಲಾಭ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಬಾಳೆ ಕೃಷಿ ಅಂತಕ್ಕಂಥದ್ದು ನಾವು ಆರಂಭದ ದಿನದಿಂದ ಕಟಾಪು ಮಾಡೋವರೆಗೂ ತುಂಬ ಶ್ರದ್ಧೆಯಿಂದ, ತುಂಬ ಪ್ರಾಮಾಣಿಕತೆಯಿಂದ ನಾವು ಕೆಲಸವನ್ನು ಮಾಡಿದಾಗ ಅದೇ ರೀತಿಯ ರಿಸಲ್ಟ್ ಬರುತ್ತೆ. ನಾವು ಎಷ್ಟು ಶ್ರಮ ವಹಿಸಿ ಎಷ್ಟು ಶ್ರದ್ಧೆಯಿಂದ ಕೆಲಸ ಮಾಡ್ತೀವೋ ಅಷ್ಟೇ ನೀಟಾಗಿ ನಮಗೆ ರಿಟರ್ನ್ಸ್ ಬರೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಈ ಎಲ್ಲ ಕೆಲಸಗಳನ್ನು ನೀವು ಅಚ್ಚುಕಟ್ಟಾಗಿ ಮಾಡಿದ್ದೇ ಆದಲ್ಲಿ ನೀರಿನ ಪೂರೈಕೆ, ಗೊಬ್ಬರದ ಪೂರೈಕೆ, ಕಂದನ್ನು ಹೊಡಿತಕ್ಕಂಥದ್ದು, ಹೂವನ್ನು ಹೊಡಿತಕ್ಕಂಥದ್ದು ಅಚ್ಚುಕಟ್ಟಾಗಿ ಟೈಮ್ ಟೈಮಿಗೆ ಇವನ್ನೆಲ್ಲ ಮಾಡಿದ್ದೀರಾ ಅಂದರೆ, ಕಂದನ್ನು 15 ದಿನಕ್ಕೊಮ್ಮೆ ಮಾಡ್ಕೋಬೇಕು. ಇವನ್ನೆಲ್ಲ ಮಾಡಿದ್ದೀರಾ ಅಂದರೆ ಖಂಡಿತವಾಗಿ ಮುಂಚಿತವಾಗಿಂದ ದಿನಗಳಿಂದನೂ ಅಚ್ಚುಕಟ್ಟಾಗಿ ಆರೈಕೆ ಮಾಡ್ಕೊ ಬಂದಿದ್ದೀರಾ ಅಂದರೆ ನಿಮಗೇನಿಲ್ಲ ಅಂದರೂ 10 kg ಮೇಲೆ ಗೊನೆ ಬಂದೇ ಬರುತ್ತೆ. 30 ರೂಪಾಯಿ ಸಿಕ್ಕರು 300 ರೂಪಾಯಿ ಗೊನೆ ಸಿಗುತ್ತೆ. ಇವತ್ತು ಶ್ರಾವಣದಲ್ಲಿ 100 ರೂಪಾಯಿ ಮೇಲೆ ಹೋಗುತ್ತೆ. ಲೆಕ್ಕ ಹಾಕ್ಕೊಡ್ರಿ, ಒಂದು ಟನ್ನಿಗೆ 1 ಲಕ್ಷ ಆಗುತ್ತೆ. ನಾನು ಬರೀ 30 ರೂಪಾಯಿ ಹೇಳ್ತಾ ಇರೋದು ನಿಮಗೆ. ಶ್ರಾವಣದಲ್ಲಿ 100 ರೂಪಾಯಿ kg ಇರುತ್ತೆ, ಒಂದು ಟನ್ನಿಗೆ 1 ಲಕ್ಷ ಆಗುತ್ತೆ. ಇವತ್ತು ರೈತರ ಹತ್ರ ಖರೀದಿದಾರರು 60 ರೂಪಾಯಿ ಕಟಾಪ್ ಮಾಡ್ತಾ ಇದ್ದಾರೆ. ಒಂದು ಟನ್ನಿಗೆ 60,000 ಆಗುತ್ತೆ ಸ್ನೇಹಿತರೆ. ಒಂದು ಎಕರೆಯಲ್ಲಿ 6ರಿಂದ 8 ಟನ್ ಬಾಳೆಯನ್ನು ತೆಗೆಯುವುದು ಸರಿಯಾದ ರೀತಿಯಲ್ಲಿ ಆರೈಕೆಯನ್ನು ಮಾಡಿದ್ದೇ ಆದಲ್ಲಿ. ನೋಡಿ, ಕೆಲವೊಬ್ಬ ರೈತರು ನನ್ನ ಪ್ರಶ್ನೆ ಮಾಡಿದರು, ಆಗಸ್ಟ್ ಕೊನೆಯಲ್ಲಿ ನಾನು ನಾಟಿ ಮಾಡ್ತಾಯಿದ್ದೀನಿ, ಮುಂದಿನ ಶ್ರಾವಣಕ್ಕೆ ಬರುತ್ತಾ? ಖಂಡಿತವಾಗಿಯೂ ಬರುತ್ತೆ ಸ್ನೇಹಿತರೆ. ನೀವು ಆರೈಕೆಯನ್ನು ಸಮಯಕ್ಕೆ ಸರಿಯಾಗಿ, ಸಮಯಕ್ಕೆ ನೀಟಾಗಿ, ಅವಶ್ಯಕತೆಗೆ ಬೇಕಾಗಿರೋ ಸಮಯಕ್ಕೆ ಅದಕ್ಕೆ ಪೂರೈಕೆಯನ್ನು ಮಾಡಬೇಕು. ಗೊಬ್ಬರ, ನೀರು, ಬೇಸಾಯ, ಕಳೆ, ಔಷಧಿ ಇವನ್ನೆಲ್ಲ ನೀವು ಶ್ರದ್ಧೆಯಿಂದ ಶ್ರಮವಹಿಸಿ ಮಾಡಿದರೆ ಮುಂದಿನ ಶ್ರಾವಣಕ್ಕೆ ನಿಮಗೆ ಕಡ್ತಾ ಬರುತ್ತೆ. ಶ್ರಾವಣಕ್ಕೆ ಬಾಳೆ ಬರಬೇಕಂದ್ರೆ ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೇನೆ ನಾನು, ಈಗಲೂ ಹೇಳ್ತಾ ಇದ್ದೇನೆ, ನೀವು ಜುಲೈ 15ರಿಂದ 20ಕ್ಕೆ ಸ್ಟಾರ್ಟ್ ಮಾಡಿ ಆಗಸ್ಟ್ 15ರಿಂದ 20ರೊಳಗೆ ಹಾಕಿದರೆ ಮುಂದಿನ ಶ್ರಾವಣಕ್ಕೆ ಖಂಡಿತವಾಗಿಯೂ ನಿಮ್ಮ ಆರೈಕೆ ಮೇಲೆ ನಿಂತಿರುತ್ತೆ. ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಿದರೆ ಆಷಾಢಕ್ಕೆ ಸ್ಟಾರ್ಟಾಗಿ ಶ್ರಾವಣಕ್ಕೆ ದೊಡ್ಡ ಕಡಿತ ಬೀಳುತ್ತೆ. ನೀವು ಆರೈಕೆ ಸರಿಯಾಗಿ ಮಾಡಲಿಲ್ಲ ಅಂದರೆ ಇನ್ನೂ 3 ತಿಂಗಳು ಮುಂದಕ್ಕೆ ಹೋಗುತ್ತೆ. ಇದು ನೆನಪಾಗಿಟ್ಕೊಳ್ಳಿ. ಆರೈಕೆ, ಆರೈಕೆ, ಆರೈಕೆ. ಆರೈಕೆಯಲ್ಲಿ ಯಾರು ಶ್ರದ್ಧೆ ವಹಿಸಿ ಶ್ರಮವಹಿಸಿ ಕೆಲಸ ಮಾಡ್ತಾರೋ ಅವರು ಮುಂದಿನ ವರ್ಷದಲ್ಲಿ 1 ಎಕರೆಗೆ 6ರಿಂದ 8 ಟನ್ ಬಾಳೆಕಾಯನ್ನು ತೆಗಿಬೋದು. 60 ರೂಪಾಯಿ ಸಿಕ್ಕರು ಎಂಟಾರ್ಲೆ 48, 5 ಲಕ್ಷ ಬಡ್ಡ, 4,80,000ದಿಂದ 5 ಲಕ್ಷ ದುಡ್ಡು ಮಾಡ್ಬೋದು ಸ್ನೇಹಿತರೆ. ನಾನು ಕಡಿಮೆ ಕಟ್ಟಿ ಹೇಳ್ತಾ ಇದ್ದೀನಿ 60 ರೂಪಾಯಿ ಅಂತ. 100 ರೂಪಾಯಿ ಕೆಜಿ ಇರುತ್ತೆ. ಇನ್ನೂ 1 ಲಕ್ಷ ಹೆಚ್ಚಾಗಿ ನೀವು ದುಡ್ಡು ಮಾಡೋ ಅವಕಾಶ ಇರುತ್ತೆ. ನಾವು ಪರಿಪೂರ್ಣವಾಗಿ ಶ್ರದ್ಧೆಯಿಂದ ಶ್ರಮವಹಿಸಿ ಕೆಲಸ ಮಾಡಿದಾಗ ಮಾತ್ರ ಇದೆಲ್ಲ ಸಾಧ್ಯ. ನಾನು ಬಾಳೆ ಬೆಳಿತೀನಿ, ನಮ್ಮೂರಾಗೂ ಬಾಳೆ ಬೆಳೆದಿದ್ದಾರೆ, ದುಡ್ಡು ಮಾಡಿದ್ದಾರೆ ಅಂದರೆ ಖಂಡಿತವಾಗಿಯೂ ದುಡ್ಡು ಮಾಡೋಕೆ ಆಗೋದಿಲ್ಲ. ನೀವು ಶ್ರಮವಹಿಸಿ ಶ್ರದ್ಧೆಯಿಂದ ಅಚ್ಚುಕಟ್ಟಾಗಿ ನೆಲ ಸತು ಮಾಡ್ಕೊಂಡು ಮಾಡಿದರೆ, ಟೈಮ್ ಟೈಮಿಗೆ ನೀರು, ಗೊಬ್ಬರ, ಔಷಧಿ, ಕಳೆ, ಬೇಸಾಯ ಎಲ್ಲ ಮಾಡಿದರೆ ನಿಮಗೆ ಲಾಭ ಬರೋದು. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಾಂಧವರೇ.